ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. Welcome back to my channel Lakshmi simple ಲೈಫ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಮ್ಮ ಬೆಳಗಿನ ರೂಟೀನು. ಸೊ ಇವತ್ತೇನಪ್ಪ ವಿಶೇಷ ಅಂದರೆ, ನಮ್ಮ ಟೊಮ್ಯಾಟೊ ಗಿಡ ಏನಿದೆ, ಒಂದೊಂದು ಗಿಡಕ್ಕೆ ಇಲ್ಲ ಅಂದ್ರೂ ಮಿನಿಮಮ್ ಒಂದು ಎರಡೆರಡು ಕೆ ಜಿ ಫಸ್ಟ್ ಅಂದರೆ ಫಸ್ಟ್ ಕೊಡ್ತಾ ಇದೆ ಹಣ್ಣಿದು. ಸೊ ಹಚ್ಚಿದಾಗಿಂದ ಇದೆ ಫಸ್ಟ್. ನಾವು ಇವಾಗ ಹಾರ್ವೆಸ್ಟ್ ಮಾಡಲ್ಲ, ಯಾಕಂದರೆ ಇನ್ನೂ ಅವು ಹಣ್ಣಾಗಿಲ್ಲ. ಹಣ್ಣಾದ್ಮೇಲೆ ಹಾರ್ವೆಸ್ಟ್ ಮಾಡ್ತೀವಿ. ಸೊ ಇವಾಗ ನೋಡಿ, ಒಂದೊಂದು ಗಿಡಕ್ಕೇನೆ ಇನ್ನೂ ತಪ್ಪಲು ಕೂಡ ಸರಿಯಾಗಿ ಬಂದಿಲ್ಲ, ಆದ್ರೂ ಒಂದೇ ಗಿಡಕ್ಕೆ ಒಂದು ಮೂರು ಕೆ ಜಿ ಎರಡು ಕೆ ಜಿ ಈ ರೀತಿ ಟೊಮ್ಯಾಟೊ ಎಲ್ಲ ಬೆಳೆದು ಬೆಳೆದ್ಬಿಟ್ಟಿದೆ ನೋಡಿ. ರಾಸಾಯನಿಕತ ಏನೂ ಇಲ್ಲದೆ ನ್ಯಾಚುರಲ್ ಆಗಿ ಬೆಳೆಸಿರೋದು. ಸೊ ಯಾವುದೇ ಥರ ನಾವು ಇದಕ್ಕೆ ಟಾನಿಕ್ ಆಗಲಿ ಏನಾಗಲಿ ಹೊಡೆದಿಲ್ಲ. ಈ ಇಷ್ಟು ಚೆನ್ನಾಗಿ ಬೆಳೆಸಿದೀವಿ ನೋಡಿ. ಬರೀ ಏನು ಮಾಡಿದ್ವಿ ಇಷ್ಟು ಇದು ಬರೋಕೆ ಅಂತ ನಾನು ಮುಂದೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದರಲ್ಲಿ ಏನಪ್ಪ ಅಂದರೆ ನನಗೆ ತುಂಬಾ ಬೇಜಾರಾಗಿರೋದು, ಇವಾಗ ಗಿಡಗಳೆಲ್ಲ ನಾವು ಏನೋ ಒಂದು ಆಗತ್ತೆ ಅಂತ ಹಚ್ಚಿರ್ತೀವಿ. ಸೊ ನನಗೆ ಗೊತ್ತಿರಲಿಲ್ಲ ಅದು ಗಾಳಿಯಲ್ಲಿ ಬಿದ್ದುಬಿಟ್ಟೈತೆ. ಸೊ ನಿಂತಿಲ್ಲ ಅದು. ಹಾಗಾಗಿ ಮತ್ತೆ ಪ್ರತಿಯೊಂದು ಗಿಡಕ್ಕೆ ಒಂದು ಕಟ್ಟಿಗೆನ ನಿಲ್ಲಿಸ್ಬಿಟ್ಟು ಅದಕ್ಕೆ ಆಧಾರ ಕೊಡ್ತೀನಿ. ಯಾಕೆಂದರೆ ಅವು ಗಿಡಗಳೇನಿದ್ದಾವೆ ಅವು ಸಣ್ಣ ಇದ್ದಾವೆ ನೋಡ್ರಿ ಇನ್ನೂ, ಅಂದರೆ ಅಷ್ಟೊಂದು ದೊಡ್ಡ ಏನೂ ಆಗಿಲ್ಲ ಅದು. ಗಿಡ ಎಲ್ಲ ಸಣ್ಣ ಇದ್ದಾವೆ. ಅದಕ್ಕಾಗಿ ನಾವೇನು ಮಾಡ್ತೀವಿ ಅಂದರೆ ಈ ರೀತಿ ಒಂದೊಂದೇ ಗಿಡಕ್ಕೆ ಒಂದೊಂದು ಕಟ್ಟಿಗೆನ ಇಟ್ಟು ಸುತ್ತಳಿಯಿಂದ ಅಂದರೆ ಕಟ್ಟೋದು ಏನಿರುತ್ತೆ ನೋಡಿ, ಅದರಿಂದ ನಾನು ಕಟ್ತೀನಿ. ಇವಾಗ ಏನಕ್ಕೆ ಬೇಜಾರಾಯ್ತು ಅಂತಂದ್ರೆ, ನಾನು ಇದು ನೆಗ್ಲೆಕ್ಟ್ ಮಾಡೋದ್ರಿಂದ ನನಗೆ ತುಂಬಾ ಅಂದರೆ ಇವಾಗ ಒಂದು ಕೆ ಜಿ ಆಗಷ್ಟು ನಾನು ಟೊಮ್ಯಾಟೊನ ಇಲ್ಲಿಂದ ಹರಿದ್ಬಿಟ್ಟು ತೆಳಗೆ ಬಿಸಾಕಿದ್ದೀನಿ. ಯಾಕಂದರೆ ಅದು ನೆಲ ಹತ್ತಬಾರ್ದು ನೋಡಿ. ನೆಲ ಹತ್ತಂದರೆ ಟೊಮ್ಯಾಟೊಲಿ ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಕೆಳಗಡೆ ನೆಲ ಹತ್ತಂದರೆ ಅದು ಕೊಳೆಯುತ್ತೆ. ಸೊ ಹಾಗಾಗಿ ಅಲ್ಲಿ ನನ್ನ ತಪ್ಪು ಮಾಡಿರೋದು. ಸೊ ನೀವು ಕೂಡ ಯಾರೂ ಚಿಕ್ಕದಾಗಿ ಗಾರ್ಡನ್ ಮಾಡೋರು ನೆಲ ತಾಕು ಕೊಡಬೇಡಿ ಟೊಮ್ಯಾಟೊ ಹಣ್ಣಿಗೆ. ಇವಾಗ ನೋಡ್ತಿರ್ಬೋದು ನೀವು, ನಾನು ಪ್ರತಿಯೊಂದು ಗಿಡಕ್ಕೆ ಒಂದೊಂದು ಕಟ್ಟಿಗೆನ ಕಟ್ಬಿಟ್ಟು ಈ ರೀತಿ ನಾನು ಅದಕ್ಕೆ ಆಧಾರ ಕೊಡ್ತಾ ಇದ್ದೀನಿ. ನಮ್ಮ ಅಕ್ಕ ತಳಗಡೆ ಹೋಗಿದ್ದರು, ಅವ್ರು ಬರೋಷ್ಟರಲ್ಲಿ ಆ ಒಂದು ಇಷ್ಟು ಏನಾದರೂ ಒಂದಿಷ್ಟು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಅವ್ರು ಬಂದಮೇಲೆ ನಿಮ್ಗೆ ತೋರಿಸ್ತೀನಿ. ಹಾಗೆ ಏನಪ್ಪ ಅಂತಂದರೆ ತುಂಬಾ ಖುಷಿ ಆಗುತ್ತೆ ನೋಡಿದ್ರೆ. ಏನಕ್ಕೆ ಅಂದರೆ ನಾವು ಇಷ್ಟು ದಿನ ಕಷ್ಟಪಟ್ಟು ಹಚ್ಚಿರ್ತೀವಲ್ವ, ಅಂದರೆ ಗಿಡಗಳು ಕೂಡ ಹಚ್ಚೋದು ಆ ರೀತಿ ತುಂಬ ಏನು ಸಾಮಾನ್ಯವಾದ ಕೆಲಸ ಅಲ್ಲ, ಅದಕ್ಕೂ ತುಂಬಾ ಆರೈಕೆ ಮಾಡಬೇಕು ಮಗುವಿನ ಥರ. ಸೊ ಈ ರೀತಿ ನೋಡಿ ನಾವು ತುಂಬಾ ಇದರಲ್ಲಿ ಇಷ್ಟೇ ಇದೆ, ಮಿನಿ ಗಾರ್ಡನ್ ಥರ ಐತೆ ಇದು. ಸೊ ಅದಕ್ಕೆ ಇಷ್ಟೆಲ್ಲ ನಾವು ಇವಾಗ ಮತ್ತೆ ಕಸ ಎಲ್ಲ ಬಂದುಬಿಟ್ಟೈತೆ, ಅದನ್ನು ಕೂಡ ತೆಗಿಬೇಕು, ಮಣ್ಣು ಹಚ್ಚಬೇಕು, ಇನ್ನು ತುಂಬಾ ಕೆಲಸ ಇದೆ. ಆದರೆ ಭಾಳ ಅಂದ್ರೆ ಭಾಳ ಇವಾಗ ಟೊಮ್ಯಾಟೊ ಎಲ್ಲ ಹತ್ತಿದಾವೆ ನೋಡಿರಿ. ಒಂದು ಸತಿಗೆ ನಾವೇನಾದರೂ ತೆಗೆದ್ರೆ ಒಂದು ಬುಟ್ಟಿ ನಾವು ಈಸಿಯಾಗಿ ಒಂದು ಬುಟ್ಟಿ ಹಾರ್ವೆಸ್ಟ್ ಮಾಡ್ಕೋಬೋದು, ಆ ರೀತಿ ಬರುತ್ತೆ. ಸೊ ಈ ರೀತಿ ಆಗಿಬಿಟ್ಟೈತೆ ಇವಾಗ ನೋಡ್ತಿರ್ಬೋದು ನೀವು. ಕಟ್ತಾ ಇದ್ದೀನಿ ನಾನು ಸುತ್ತಲೂ ಎಲ್ಲ ಬಿಚ್ಚಿ ಮತ್ತೆ ತಿರ್ಗಾ ನನಗೆ ಡಬಲ್ ಕೆಲಸ ಆಯ್ತಿದು. ಯಾಕಂದರೆ ನಾವು ಅವಾಗ ಏನಾದರೂ ನಾವು ಹಚ್ಚುವಾಗ ನಮ್ಗೆ ಏನು ಅನ್ನಿಸ್ತಂತಂದ್ರೆ ಇಲ್ಲ ಇದ್ರ ಮೇಲೆ ತಾಳತ್ತೆ ಅಂತ ಹೇಳ್ಬಿಟ್ಟು ನಾವು ತಂತಿನ ಬಿಗಿದಿದ್ವಿ, ತಂತಿಗೆ ಜೋತ್ ಬಿಟ್ಟಿದ್ವಿ ನೋಡಿ. ಸೊ ಅದೇನಾಯಿತು, ಉಲ್ಟಾ ಆಯ್ತು ಅದು. ತಂತಿಗೆ ಜೋತ್ ಬಿಟ್ಟಾಗ ತಂತಿ ಎಲ್ಲ ಬಾಗಿಸ್ಕೊಂಡು ತಳಗೆ ಬಂದ್ವು. ಯಾಕಂದರೆ ತುಂಬಾ ದೊಡ್ಡ ದೊಡ್ಡದಾಗಿ ಆಗೈತೆ ಕಾಯಿ, ನಿಮಗೆ ಮುಂಚೆ ತೋರಿಸ್ದಂಗೆ ಆ ರೀತಿ ಆಲ್ಮೋಸ್ಟ್ ಎಲ್ಲ ಗಿಡಕ್ಕೂ ತುದಿಗೇನೆ ಹತ್ಬಿಟ್ಟು ಏನಾಗತ್ತೆ ತಳಗಡೆ ಮಡಚ್ಕೊಂಡ್ಬಿಟ್ಟು ಬಿದ್ದಾವೆ ಗಿಡಗಳು. ಸೊ ಅದಕ್ಕೆ ನಾನು ಏನು ಮಾಡ್ತಾಯಿದ್ದೀನಿ ಅಂತಂದರೆ ಪ್ರತಿಯೊಂದು ಗಿಡಕ್ಕೂ ನಾ ಹತ್ತತ್ರನೇ ಹೋಗಿ ಅಲ್ಲಿ ಕಟ್ಟಿಗೆನ ತ ಉಗ್ಗಿದ್ದು ಕಟ್ತಾ ಇದ್ದೀನಿ. ಈ ಕೆಲಸ ಮುಂಚೆ ಮಾಡಿದರೆ ನನಗೆ ತುಂಬ ಈಸಿ ಆಗ್ತಿತ್ತು, ಆದರೂ ಪರವಾಗಿಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ನಮಗೇನು ಗೊತ್ತಿರಲಿಲ್ಲ, ಯಾಕಂದರೆ ನಾವು ಸುಮ್ಮನೆ ಮನೆಗೆ ಆಗುತ್ತಲ್ವ ಕಾಯಿ ಪಲ್ಯ ಎಲ್ಲ, ಅದಕ್ಕಾಗಿ ಹಚ್ಚಿದ್ದು. ಈ ರೀತಿ ಇಷ್ಟೊಂದು ದೊಡ್ಡ ದೊಡ್ಡದಾಗಿ ಕಾಯಿ ಎಲ್ಲ ಕೊಡುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ನಿಮಗೇನಪ್ಪ ಅಂತಂದರೆ ನೀವು ಇಷ್ಟು ಹೀಗೆ ಬರಲಿಕ್ಕೆ ಏನು ಹಾಕಿದ್ರಿ, ಖತ ಹಾಕಿಲ್ಲ ಅಂತ ಹೇಳ್ತಾ ಇದ್ದೀರಂತ ಅನ್ಬೋದು ನೀವು. ಸೊ ನಾವು ಇದಕ್ಕೆ ಏನು ಮಾಡಿದ್ವಿ ಅಂದ್ರೆ ಆಂಕಳು, ದೇಸಿ ಆಂಕಳು ಇರುತ್ತೆ ನೋಡಿ, ಗೋಮೂತ್ರ, ಮತ್ತು ಅದರಲ್ಲಿ ನೀರನ್ನು ಆ್ಯಡ್ ಮಾಡಬೇಕು. ಗೋಮೂತ್ರ ಅಂದರೆ ಗೋಮೂತ್ರ ಅಷ್ಟೇ ಹಾಕಬಾರ್ದು, ನೀರನ್ನು ಆ್ಯಡ್ ಮಾಡಿಬಿಟ್ಟು ಇದಕ್ಕೆ ಸಿಂಪಡಿಸಿದ್ವಿ. ಸೊ ಹುಳ ತಿಂದಿರೋದು ಮತ್ತು ಅದು ಇದು ಇತ್ತಂದರೆ ಅದು ಆಟೋಮೆಟಿಕ್ಕಾಗಿ ಹೋಗ್ಬಿಡುತ್ತೆ. ಜಾಸ್ತಿ ಬರೀ ಗೋಮೂತ್ರ ಅಷ್ಟೇ ಗೊಜ್ಜಬಾರ್ದು, ಯಾಕಂದರೆ ಗಿಡ ಸುಡುತ್ತೆ ನೋಡಿ. ಹಾಗಾಗಿ ನಾವೇನು ಮಾಡ್ತೀವಿ ಅಂದರೆ ಆಂಕಳು ಗೋಮೂತ್ರ ಏನಿರುತ್ತೆ ಗೋಮಾತೆದು, ಅದನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ನಾವು ಈ ರೀತಿ ಟೊಮ್ಯಾಟೊ ಗಿಡಕ್ಕೆ ಗೊಜ್ಜಿದ್ವಿ. ನೋಡ್ತಿರ್ಬೋದು ನೀವು ಎಷ್ಟು ದಪ್ಪ ಸೈಜು ಮತ್ತು ದೊಡ್ಡ ದೊಡ್ಡ ಸೈಜ್ ಇದ್ದಾವೆ ಅಂತ. ಒಂದೇ ಗಿಡಕ್ಕೆ ಒಂದು ಮೂರು ಕೆ ಜಿ ಆಗಸ್ಟಾದರೂ ಫಸ್ಟ್ ಟೈಮ್ ಹಾರ್ವೆಸ್ಟ್ ಮಾಡುವಾಗ ಹೊಂಡತ್ತೆ ನೋಡಿ. ಸೊ ಇವಾಗ ನಮ್ಮ ಅಕ್ಕ ಕಟ್ಟಿಗೆನ ಇದು ಮಾಡ್ತಾ ಇದ್ದಾರೆ. ನಾವಿಬ್ಬರು ಸೇರಿಬಿಟ್ಟು ಗಿಡನ ಏನೋ ಆಗಬಾರ್ದು ಆ ರೀತಿ ಎತ್ಬಿಟ್ಟು ಕಟ್ಟಬೇಕು, ಇಲ್ಲ ಅಂದರೆ ಮುರಿಯುತ್ತೆ ನೋಡಿ ಗಿಡ, ತುಂಬಾ ಸಾಫ್ಟ್ ಇರುತ್ತೆ ಅದರದ್ದು.
ಮುರಿತೈತೆ ನೋಡಕ್ಕ ಗಿಡ.
ಸೊ ನೋಡ್ಕೊಂಡ್ಬಿಟ್ಟು ಕಟ್ಟಬೇಕು.
ಈ ರೀತಿ ಎತ್ತಿ ಕಟ್ಟಬೇಕು ನೋಡಿ.
ಹ್ಮ್ ಇಲ್ಲ ಮತ್ತೆ ಐಗಳೈತೆ ನೋಡಿ ಕಟ್ಟಿಗೆ.
ನೋಡಿ, ಹಿಂಗೆ ನಾವು ಇವಾಗ ಮಣ್ಣನ್ನು ಹಾಕ್ಬಿಟ್ಟು ಅದ್ರ ಒಳಗಡೆ ಮತ್ತೆ ಹಾರಿ ಏನಿರತ್ತೆ ಅದರದಿಂದ ನಾನು ಇದನ್ನು ಮಾಡ್ತೀನಿ.
ಕಟ್ಟಿಗೆ. ಇದು ಅದ್ರಾಗ ಹಿಂಗೆ ಕಟ್ಟು.
ಇದಕ್ಕೆ ನನ್ನ ನಮ್ಮ ಅಕ್ಕ ಜೋರಾಗಿ ಹೊಡೆದ್ಬಿಟ್ಟು ಕಟ್ಟಿಗೆನ ಇಡ್ತಾ ಇದ್ವಿ. ಅಷ್ಟರಲ್ಲಿ ನಾನು ಮನೆಗೆ ಹೋಗ್ಬಿಟ್ಟು ಕಟ್ಟಿಗೆ ಸಾಲಲ್ಲ ಅಂತ ಹೇಳ್ಬಿಟ್ಟು ಮತ್ತೆ ಕಟ್ಟಿಗೆ ತಂದೆ. ಹಾಗೆ ಚಹಾ ಮಾಡ್ಕೊಂಡು ಬಂದಿದ್ದೆ ನೋಡಿ. ಎಲ್ಲರೂ ಸೇರಿಬಿಟ್ಟು ಚಹಾ ಕುಡಿದ್ವಿ. ಈ ರೀತಿ ಆಲ್ಮೋಸ್ಟ್ ಒಂದು ಅರ್ಧ ಆದರೂ ಕಟ್ಟಿದ್ದೀವಿ. ಸೊ ಇನ್ನೊಂದು ಸತಿ ತೋರಿಸ್ತೀನಿ ನೋಡಿ ಯಾವ ರೀತಿ ಕಾಣ್ತಾ ಇದೆ ನಿಮಗೆ ಅಂತ. ನೋಡಿ, ಈ ರೀತಿ ಕಟ್ಟಿದ್ದೀನಿ. ಬಹಳ ಅಂದರೆ ಬಹಳ ದೊಡ್ಡ ದೊಡ್ಡ ಸೈಜದ ಆಗಿದ್ದಾವೆ. ನೀವು ಕೂಡ ಒಂದು ಸತಿ ನಿಮ್ಮ ಗಾರ್ಡನಲ್ಲಿ ಟ್ರೈ ಮಾಡಿ. ಇದೇ ಥರ ವೀಡಿಯೋಸ್ಗಾಗಿ ನನ್ನ ಪೇಜನ್ನು ಒಂದು ಸತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಮ್
ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಇವು ಡಾರ್ ಆಗ್ಯಾವಲ್ಲ.
ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, thank you so much. ಎಲ್ಲರಿಗೂ ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.